ವಾರ್ತೆಯ ಮುಖ್ಯಾಂಶಗಳು.
ಅರಣ್ಯವಾಸಿಗಳ ದೃಢ ನಿರ್ಧಾರ, ಮನೆಗೊಬ್ಬರಂತೆ ಆಕ್ಷೇಪ ಪತ್ರ ಮೇಲ್ಮನವಿಗೆ ನಿರ್ಧಾರ: ರವೀಂದ್ರ ನಾಯ್ಕ್. ಸೇರಿದ ಶಾಲೆಯಲ್ಲೇ ನಿವೃತ್ತಿ ಹೃದಯಸ್ಪರ್ಶಿ ಸನ್ಮಾನ. ಕ್ರೈಸ್ತರನ್ನು ಜಾತಿ ಆಧಾರವಾಗಿ ವರ್ಗೀಕರಿಸಿದ್ದಕ್ಕೆ ಬಿಜೆಪಿ ಮೋರ್ಚಾ ವಿರೋಧ. ಸಂಸ್ಥೆಯು ಜನಿಸಿದ ಅಲ್ಪ ಅವಧಿಯಲ್ಲೇ ಗಮನಾರ್ಹವಾಗಿ ಆರ್ಥಿಕ ಸಾಧನೆ ಮಾಡಲು ಕಷ್ಟದ ಕೆಲಸ: ಅಧ್ಯಕ್ಷ ದೀಪಕ್ ಹೆಗಡೆ ದೊಡ್ಡೂರು. ಶರಾವತಿ ಪಂಪ್ ಸ್ಟೋರೇಜ್ ವಿದ್ಯುತ್ ಯೋಜನೆಗೆ ನಮ್ಮ ವಿರೋಧವಿದೆ. ವಿಡಿಯೋಗ್ರಫಿ ತರಬೇತಿ ಕಾರ್ಯಕ್ರಮ ಯಶಸ್ವಿ. ಕೊಳಗಿ ಇಂಪಿನಲ್ಲಿ ಒಲಿದ ರಾಮ. ಅಕ್ಟೋಬರ್ 4ರವರೆಗೆ ನಡೆಯುವ ನವರಾತ್ರ ಸಮಸ್ಯೆ ನವರಾತ್ರಿಯ ಕಾರ್ಯಕ್ರಮ. ಸಮುದ್ರವನ್ನು ತ್ಯಾಜ್ಯ ಮುಕ್ತಗೊಳಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿ: ಡಾ.ದಿಲೀಷ್ ಶಶಿ. ನೂತನ ಪಂಡಿತ ಸಾರ್ವಜನಿಕ ಆಸ್ಪತ್ರೆಯನ್ನು ಬೇಗ ಪ್ರಾರಂಭಿಸಿ: ಅನಂತಮೂರ್ತಿ ಹೆಗಡೆ. ಪುನರ್ ಪರಿಶೀಲನೆ ಜರುಗಿಸದೆ ಮುಖ್ಯ ಕಾರ್ಯದರ್ಶಿ ಕೇಂದ್ರ ಸರ್ಕಾರಕ್ಕೆ ಜಿಲ್ಲೆಯಲ್ಲಿ 73,206 ಅರ್ಜಿ ತಿರಸ್ಕರಿಸಿರುವ ಹಿನ್ನೆಲೆಯಲ್ಲಿ ಮನೆಗೊಬ್ಬರಂತೆ ಆಕ್ಷೇಪ ಪತ್ರ ಮೇಲ್ಮನವಿಗೆ ಸಲ್ಲಿಸಲು ಅರಣ್ಯವಾಸಿಗಳು ದೃಢ ನಿರ್ಧಾರ ಪ್ರಕಟಿಸಿದ್ದಾರೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. ಹೋರಾಟಗಾರರ ವೇದಿಕೆಯ ಕಾರ್ಯಾಲಯದಲ್ಲಿ ಇಂದು ಅಕ್ಟೋಬರ್ 4ರಂದು ಶಿರಸಿಯಲ್ಲಿ ಜರುಗುವ ಆಕ್ಷೇಪಣಾ ಪತ್ರ ಮೇಲ್ಮನವಿ ಅಭಿಯಾನದ ಮೇಲ್ಮನವಿ ಪ್ರತಿ ಬಿಡುಗಡೆಗೊಳಿಸುತ್ತಾ ಗ್ರೀನ್ ಕಾರ್ಡ್ ಪ್ರಮುಖರ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಎಂದು ಅವರು ಹೇಳಿದರು. ಕಾನೂನಾತ್ಮಕ ಹೋರಾಟದ ಹಿನ್ನೆಲೆಯಲ್ಲಿ ಅರಣ್ಯವಾಸಿಗಳು ಕಾನೂನು ಬಾಹಿರ ತಿರಸ್ಕರಿಸಿದ ವರದಿಗೆ ತೀವ್ರ ತರಹದ ವಿರೋಧ ವ್ಯಕ್ತಪಡಿಸಲು ಅರಣ್ಯವಾಸಿಗಳು ನಿರ್ಧರಿಸಿದ್ದಾರೆ ಎಂದು ಅವರು ಹೇಳಿದರು. ಪ್ರತಿ ಅರಣ್ಯವಾಸಿ ಮನೆಯಿಂದಲೂ ಮೇಲ್ಮನವಿ ಅಭಿಯಾನದ ಕುರಿತು ಜನಜಾಗೃತಿ ಸಂಘಟಿಸಲು ಗ್ರೀನ್ ಕಾರ್ಡ್ ಪ್ರಮುಖರಿಗೆ ಜವಾಬ್ದಾರಿ ನೀಡಲಾಯಿತು. ಸಭೆಯಲ್ಲಿ ಕುಮಟಾಧ್ಯಕ್ಷ ಮಂಜುನಾಥ್ ಮರಾಠಿ, ಚಂದ್ರಹಾಸ್ ನಾಯ್ಕ್ ಮಂಕಿ, ಇಬ್ರಾಹಿಂ ಗೌಡಳ್ಳಿ, ನೆಹರು ನಾಯ್ಕ್, ಗಣಪತಿ ನಾಯ್ಕ್, ಅಮೋಜ್ ಮಲ್ಲಾಪುರ, ಎಂಆರ್ ನಾಯ್ಕ್, ರಾಜುಗೌಡ ಕುಮಟಾ, ಸಂಕೇತ್ ನಾಯ್ಕ್ ಹೊನ್ನಾವರ, ರವಿಚಂದ್ರ, ರಮೇಶ್ ನಾಯ್ಕ್ ಅನಂತವಾಡಿ, ನೂರ್ ಮಹಮ್ಮದ್ ಕಿರವತ್ತಿ, ಕುಮಾರ್ ಮಿರಾಶಿ, ಜಯಂತ್, ಉಮೇಶ್, ಮಾರುತಿ ನಾಯ್ಕ್ ಸಿದ್ದಾಪುರ, ತಿಮ್ಮಪ್ಪ ನಾಯ್ಕ್ ಸಿದ್ದಾಪುರ, ವಾಸು, ವೆಂಕಟೇಶ್ ನಾಯ್ಕ್ ಉಂಚಳ್ಳಿ, ಬಸ್ತ್ಯಾಂ ಡಿಸೋಜಾ, ಅಂತೋಸ್ ನಾಗರಾಜ್, ಕ್ಯಾಲಿಸ್ ಫರ್ನಾಂಡಿಸ್, ಭಾಸ್ಕರ್ ಶಿರಾಳಕೊಪ್ಪ ಮುಂತಾದವರು ಉಪಸ್ಥಿತರಿದ್ದರು. ಆಕ್ಷೇಪಣಾ ಪತ್ರ ಮೇಲ್ಮನವಿಯನ್ನು ಜಿಲ್ಲಾದ್ಯಂತ ಹೋರಾಟಗಾರರ ವೇದಿಕೆಯು ಉಚಿತವಾಗಿ ಮೇಲ್ಮನವಿ ಪ್ರತಿ ವಿತರಿಸಲಾಗುವುದು. ಅರಣ್ಯವಾಸಿಗಳು ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಮಕ್ಕಳಿಗೆ ಪಾಠ ಮಾಡಲು ಸೇರಿದ ಶಾಲೆಯಲ್ಲೇ ಸೇವಾ ನಿವೃತ್ತಿಯಾಗುತ್ತಿರುವ ತಾಲೂಕಿನ ಬಜ್ಜಿಗಾಂವ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿ ಪ್ರಭಾ ಭಾಸ್ಕರ್ ಹೆಗಡೆಯವರನ್ನು ಗುರುವಾರ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಮಕ್ಕಳಿಗೆ ಪಾಠದ ಜೊತೆ ಸಂಸ್ಕಾರಯುತ ಶಿಕ್ಷಣ ನೀಡುವ ಜೊತೆಗೆ ಸಾರ್ವಜನಿಕ ಚುನಾವಣೆಯಲ್ಲೂ ಮತಗಟ್ಟೆ ಅಧಿಕಾರಿಯಾಗಿ ಅತ್ಯುತ್ತಮ ಕಾರ್ಯ ಮಾಡಿದ್ದಕ್ಕೆ ಪುರಸ್ಕಾರ ಪಡೆದಿದ್ದ ಪ್ರಭಾ ಹೆಗಡೆ ಅವರನ್ನು ಶಾಲಾ ಮಕ್ಕಳು, ಪಾಲಕರು, ಶಾಲಾಭಿವೃದ್ಧಿ ಸಮಿತಿ, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸರಳ ಸಮಾರಂಭದಲ್ಲಿ ಗೌರವಿಸಲಾಯಿತು. ಸನ್ಮಾನದಲ್ಲಿ ಭಾಗವಹಿಸಿದ ಡಯಟ್ ಪ್ರಾಚಾರ್ಯ ಎಂಎಸ್ ಹೆಗಡೆ, ಅತ್ಯುತ್ತಮ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ ಪ್ರಭಾ ಅವರ ಕೊಡುಗೆ ಮಕ್ಕಳ ಮೂಲಕ ಕಾಣುತ್ತದೆ ಎಂದರು. ತಾಲೂಕು ಶಿಕ್ಷಕ ಸಂಘದ ಅಧ್ಯಕ್ಷ ಸುರೇಶ್ ಭಟ್ಕಾರ್, ಸೆಪ್ಟೆಂಬರ್ 30ಕ್ಕೆ ಸೇವಾನಿವೃತ್ತರಾಗುತ್ತಿದ್ದರೂ ದಸರಾ ರಜೆ ಹಿನ್ನೆಲೆಯಲ್ಲಿ ಈಗಲೇ ಗೌರವಿಸಲಾಗುತ್ತಿದೆ. ಕಪ್ಪು ಚುಕ್ಕೆ ಇಲ್ಲದೆ ಮಕ್ಕಳ ಏಳ್ಗೆಗೆ ಕೆಲಸ ಮಾಡಿದವರು ಪ್ರಭಾ ಹೆಗಡೆ ಅವರು ಎಂದು ಬಣ್ಣಿಸಿದರು. ಸನ್ಮಾನಿತರಾದ ಪ್ರಭಾ ಅವರು, ತಮ್ಮ ತಂದೆ ಭಾಸ್ಕರ್ ಹೆಗಡೆ ಅವರು ಶಿಕ್ಷಕರಾಗಿದ್ದರು. ಅವರ ಆಸೆಯಂತೆ ನಾನು ಶಿಕ್ಷಕಿಯಾದೆ. 1ರಿಂದ 7ನೇ ವರ್ಗದ ತನಕ ನಾನು 7 ಶಾಲೆಯಲ್ಲಿ ಕಲಿತವನು. ಆದರೆ ಶಿಕ್ಷಕಿಯಾಗಿ ಸೇರಿದ ನನಗೆ ಕೌನ್ಸೆಲಿಂಗ್ ಸಮಯದಲ್ಲೂ ಒಂದೇ ಶಾಲೆಯಲ್ಲಿ ಕಲಿಸುವ ಅವಕಾಶ ಸಿಕ್ಕಿತು. ಇದರಿಂದ ಸೇರಿದ ಶಾಲೆಯಲ್ಲೇ ನಿವೃತ್ತಿಯಾಗುತ್ತಿದ್ದೇನೆ ಎಂದರು. ಇಲಾಖೆಯ ಬಿಆರ್ಸಿ ದಿನೇಶ್ ಶೆಟ್ಟಿ, ಸಿಆರ್ಪಿ ಸೈಯದ್ ಜಾಕೀರ್, ಖಜಾಂಚಿ ಅರುಣ್ ನಾಯ್ಕ್, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ರಾಮಚಂದ್ರ ಅರೇರ, ಉಪಾಧ್ಯಕ್ಷ ತಸ್ಲಿಂ ಭಾನು, ಸದಸ್ಯ ಸಂತೋಷ್ ಬಿಸಿ, ಮುಖ್ಯ ಶಿಕ್ಷಕಿ ಲತಾ ಶೆಟ್ಟಿ, ಸಹ ಶಿಕ್ಷಕಿ ರಮೇಶ್ ನಾಯ್ಕ್, ಅತಿಥಿ ಶಿಕ್ಷಕಿ ಶ್ರುತಿ ಮಡಿವಾಳ್, ಅನುರಾಧ ಮಡಿವಾಳ್, ಮಂಗಲಾ ನಾಯ್ಕ್, ಬೈಪ್ ನಿವೃತ್ತ ಅಧಿಕಾರಿ ವಿಶ್ವನಾಥ್ ಎಸ್ ಭಟ್ ಹಾಜರಿದ್ದರು. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯವ್ಯಾಪಿ ಸಮಾಜ ಶೈಕ್ಷಣಿಕ ಸಮೀಕ್ಷೆಯ ಭಾಗವಾಗಿ ಕ್ರೈಸ್ತರನ್ನು ಜಾತಿ ಆಧಾರವಾಗಿ ವಿಭಜಿಸುವ ಪ್ರಸ್ತಾವನೆಗೆ ಬಿಜೆಪಿ ಜಿಲ್ಲಾ ಅಲ್ಪಸಂಖ್ಯಾತ ಮೋರ್ಚಾದ ಉಪಾಧ್ಯಕ್ಷ ಜೇಮ್ಸ್ ವಾಜ್ ವಿರೋಧಿಸಿದ್ದಾರೆ. ಆಯೋಗದ ಪ್ರಶ್ನಾವಳಿಯಲ್ಲಿ ಕ್ರೈಸ್ತ ವರ್ಗದಲ್ಲಿ 52 ಜಾತಿಗಳನ್ನು ಪಟ್ಟಿ ಮಾಡಲಾಗಿದೆ. ಕ್ರೈಸ್ತ ಧರ್ಮದ ಮೂಲಭೂತ ತತ್ವಗಳನ್ನು ಇದು ದುರ್ಬಲಗೊಳಿಸುವ ಹೆಜ್ಜೆಯಾಗಿದೆ ಎಂದಿದ್ದಾರೆ. ಕ್ರೈಸ್ತ ಧರ್ಮದಲ್ಲಿ ಜಾತಿ ಭೇದವಿಲ್ಲ. ಪ್ರಸ್ತುತ ಕ್ರೈಸ್ತರನ್ನು ಇತರ ಧರ್ಮಗಳು ಮತ್ತು ಜಾತಿಯೊಂದಿಗೆ 3B ವರ್ಗದಲ್ಲಿ ಸೇರಿಸಲಾಗಿದೆ. ಆದರೆ ಈ ವರ್ಗೀಕರಣದ ಲಾಭಗಳು ಸಮುದಾಯಕ್ಕೆ ವಿರಳವಾಗಿ ತಲುಪುತ್ತವೆ. ಕ್ರೈಸ್ತರನ್ನು 52 ಜಾತಿಗಳಾಗಿ ಪಟ್ಟಿ ಮಾಡುವುದು ಸಮಾಜದಲ್ಲಿ ತಪ್ಪು ಮತ್ತು ವಿಭಜನೆಯ ಸಂದೇಶವನ್ನು ಹರಡುವಂತಾಗಿದೆ ಎಂದಿದ್ದಾರೆ. ಕ್ರೈಸ್ತ ಧರ್ಮ ಕಾಪಾಡುವ ಸೌಹಾರ್ದತೆ ಮತ್ತು ಸಮಾನತೆಯನ್ನು ರಕ್ಷಿಸಲು ಮತ್ತು ಈ ಕ್ರಮವನ್ನು ವಿರೋಧಿಸಲು ಸಮುದಾಯದ ನಾಯಕರು ಏಕತೆಯಿಂದ ಮುಂದಾಗುವಂತೆ ಪ್ರಕಟಣೆಯ ಮೂಲಕ ತಿಳಿಸಿದ್ದಾರೆ. ಸಂಸ್ಥೆಯು ಜನಿಸಿದ ಅಲ್ಪ ಅವಧಿಯಲ್ಲೇ ಗಮನಾರ್ಹವಾಗಿ ಆರ್ಥಿಕ ಸಾಧನೆ ಮಾಡಲು, ಕಷ್ಟದ ಜನರಿಗೆ ನೆರವಾಗಲು ಸಾಧ್ಯವಾಗಿದ್ದರೆ ಇದಕ್ಕೆ ಸದಸ್ಯರು, ಗ್ರಾಹಕರು ಕಾರಣ ಎಂದು ರಾಜದೀಪ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘದ ಅಧ್ಯಕ್ಷ, ಸಂಸ್ಥಾಪಕ ದೀಪಕ್ ಹೆಗಡೆ ದೊಡ್ಡೂರು ಹೇಳಿದರು.
ಶನಿವಾರ ಅವರು ನಗರದ ಟಿಆರ್ಸಿ ಸಭಾಂಗಣದಲ್ಲಿ ನಡೆದ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂಘವು ಈಗಾಗಲೇ 3 ವರ್ಷ ವ್ಯವಹಾರ ನಡೆಸಿ ಒಳ್ಳೆಯ ದಾಪುಗಾಲು ಹಾಕುತ್ತಿದೆ. ಆಡಳಿತ ಸಮಿತಿ, ಸಿಬ್ಬಂದಿ, ಸದಸ್ಯರ ಶ್ರಮದಿಂದ ಸಂಘ ಲಾಭದಲ್ಲಿದೆ ಎಂದರು. ಷೇರು ಸದಸ್ಯರು ಈಗಾಗಲೇ 804ರಷ್ಟಿದ್ದು 2 ವರ್ಷದಲ್ಲಿ 1000 ದಾಟುವ ನಿರೀಕ್ಷೆ ಇದೆ. ವಿಶ್ವಾಸಾರ್ಹ ಸದಸ್ಯರೇ ನಮ್ಮ ನಿಜವಾದ ಬಂಡವಾಳ. ಸಂಸ್ಥೆಯ ಷೇರು ಬಂಡವಾಳ 20.30 ಲಕ್ಷ ರೂಪಾಯಿ, ದುಡಿಯುವ ಬಂಡವಾಳ 4.18 ಕೋಟಿಯಾಗಿದೆ ಎಂದರು. ಇಂದಿನ ದಿನಗಳಲ್ಲಿ ಆರ್ಥಿಕ ಸಂಸ್ಥೆ ನಡೆಸುವುದೇ ಕ್ಲಿಷ್ಟಕರ. ಠೇವಣಿ ದುಡಿಸಲು ಸಾಲ ನೀಡುವುದು ಹಾಗೂ ಮರುಪಾವತಿಯ ಸವಾಲು ಎಲ್ಲ ಆರ್ಥಿಕ ಸಂಸ್ಥೆಗಳಿಗೂ ಇದೆ. ಆದರೂ ನಮ್ಮ ಸಂಘದಲ್ಲಿ 100%ರಷ್ಟು ಮರುಪಾವತಿಯಾಗಿದೆ ಎಂದರು. ಈ ಬಾರಿ ಆಡಳಿತ ಮಂಡಳಿಯು 5%ರಷ್ಟು ಲಾಭಾಂಶ ಘೋಷಣೆ ಮಾಡಿದೆ. ನವರಾತ್ರಿ ನಂತರ ಸುಪ್ರಿಯಾ ಹೋಟೆಲ್ ಪಕ್ಕದ ವಾಚ್ ಕಟ್ಟಡದಲ್ಲಿದ್ದು, ಸಂಘವನ್ನು ಅದೇ ಕಟ್ಟಡದ ಇನ್ನೊಂದು ವಿಸ್ತಾರವಾದ ಭಾಗಕ್ಕೆ ಸ್ಥಳಾಂತರಿಸಲಾಗುತ್ತಿದೆ ಎಂದರು. ಸಹಕಾರಿ ಉಪಾಧ್ಯಕ್ಷ ಜಿವಿ ಹೆಗಡೆ ಬಿಸಲ್ಕೊಪ್ಪ ಸ್ವಾಗತಿಸಿದರು. ಸೌಹಾರ್ದ ಜಿಲ್ಲಾ ವ್ಯವಸ್ಥಾಪಕ ಸಂತೋಷ್ ಕುಮಾರ್, ನಿರ್ದೇಶಕರಾದ ಬಸವರಾಜ ದೊಡ್ಮನಿ, ನಂದನ ಬಾಳಗಿ, ಎನ್ಆರ್ ಹೆಗಡೆ ತಾರೇಹಳ್ಳಿ, ನಂದನ ಬಾಳಗಿ, ಪ್ರಶಾಂತ್ ಭಟ್, ನಾಗರಾಜ್ ಹೆಗಡೆ, ಮಹಾಬಲೇಶ್ವರ ಹೆಗಡೆ, ಅನಂತ ಕಡೆಕೋಡಿ, ಅನಂತ ಪಾತ್ರಪೇಕರ್, ಸಲಹಾ ಸಮಿತಿಯ ರವೀಶ್ ಹೆಗಡೆ, ಪ್ರದೀಪ್ ಆರ್ ಶೆಟ್ಟಿ, ಸತೀಶ್ ನಾಯ್ಕ್ ಮಧುರವಳ್ಳಿ ಇತರರು ಇದ್ದರು. ಸಿಇಒ ಪ್ರಸನ್ನ ಹೆಗಡೆ ವರದಿ ವಾಚಿಸಿದರು. ರಾಜದೀಪ ಸೌಹಾರ್ದದ ಎಲ್ಲ ಸದಸ್ಯರಿಗೆ ಆರೋಗ್ಯ ವಿಮಾ ಯೋಜನೆ ರೂಪಿಸಲಿದ್ದೇವೆ. ಸದಸ್ಯರ ಆರೋಗ್ಯ ರಕ್ಷಣೆ ನಮ್ಮ ಹೊಣೆ ಎಂಬುದು ನಮ್ಮ ಕರ್ತವ್ಯ ಎಂದು ಭಾವಿಸಿದ್ದೇನೆ ಎಂದು ರಾಜದೀಪ ಸೌಹಾರ್ದದ ಅಧ್ಯಕ್ಷ ದೀಪಕ್ ದೊಡ್ಡೂರು ತಿಳಿಸಿದ್ದಾರೆ. ಶರಾವತಿ ಪಂಪ್ ಸ್ಟೋರೇಜ್ ವಿದ್ಯುತ್ ಯೋಜನೆಗೆ ನಮ್ಮ ವಿರೋಧವಿದೆ ಎಂದು ನಾವು ಕನ್ನಡಿಗರು ಅಧ್ಯಕ್ಷರಾದ ಗಣೇಶ್ ಭಟ್ ಉಪ್ಪೋಣಿಯವರು ಜಿಲ್ಲಾಧಿಕಾರಿಗಳಿಗೆ ನೀಡಿರುವ ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಯೋಜನೆಯನ್ನು ಪ್ರಾಸ್ತಾವಿಕ ನೆಲೆಯಲ್ಲಿ ರೂಪಿಸಲಾಗಿಲ್ಲ. ಶರಾವತಿ ಕೊಳ್ಳ ತುಂಬಾ ಪುರಾತನ ಶಿಲಾರಚನೆಯಾಗಿದ್ದು ಅತ್ಯಂತ ಶೀತಲವಾಗಿದೆ. ಈ ಪ್ರದೇಶದಲ್ಲಿ ಆಗಾಗ ಭೂಕುಸಿತ ಆಗುತ್ತಿರುತ್ತದೆ. ಶರಾವತಿ ಕೊಳ್ಳದಲ್ಲಿ ಹಾದು ಹೋಗಿರುವ ಬೆಂಗಳೂರು ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿಯ ಅಂಚಿನಲ್ಲಿ ಭೂಕುಸಿತ ವಲಯ ಎಂಬ ಫಲಕವನ್ನು ಹಲವೆಡೆ ಕಾಣುತ್ತೇವೆ. ವಾಸ್ತವ ಹೀಗಿರುವಾಗ ಇಲ್ಲಿ ಭೂಕುಸಿತವಾಗುವುದಿಲ್ಲವೆಂಬ ಕೆಪಿಸಿಯ ಹೇಳಿಕೆ ಹಾಸ್ಯಾಸ್ಪದ ಹಾಗೂ ಜನರನ್ನು ದಾರಿ ತಪ್ಪಿಸುವ ಉದ್ದೇಶ ಹೊಂದಿದೆ. ಶರಾವತಿ ನದಿಯ ನೀರಿನ ಹರಿವಿನ ಪ್ರಮಾಣ ಹಾಗೂ ವೇಗದಲ್ಲಿ ವ್ಯತ್ಯಾಸವಾದಾಗ ಸಮುದ್ರದ ಉಪ್ಪು ನೀರು ನದಿಯಲ್ಲಿ ನುಗ್ಗಿ ಬರುವುದರಿಂದ ಗೇರುಸೊಪ್ಪದವರೆಗೂ ಶರಾವತಿ ಸಿಹಿ ನೀರು ಉಪ್ಪಾಗುವ ಸಾಧ್ಯತೆ ಇದೆ. ಟೇಲ್ ರೇಸ್ ಯೋಜನೆಯ ಪರಿಣಾಮದಿಂದ ಬಳ್ಳೂರಿನವರೆಗೂ ನದಿಯಲ್ಲಿ ಉಪ್ಪು ನೀರು ನುಗ್ಗಿ ಬರುತ್ತಿರುವುದು ಹಿಂದಿನ ವಾಸ್ತವ. ಈ ರೀತಿ ನದಿಯ ನೀರಿನಲ್ಲಿ ಉಪ್ಪಿನ ಅಂಶ ಸೇರಿದಾಗ ಶರಾವತಿ ನೀರನ್ನು ಕುಡಿಯಲು ಅವಲಂಬಿಸಿರುವ ಹೊನ್ನಾವರ ಪಟ್ಟಣ, ಮುರುಡೇಶ್ವರ ಜನರು ಹಾಗೂ ಎರಡೂ ದಂಡೆಯ ಕೃಷಿಕರ ಜೀವನ ದುರ್ಬಲವಾಗಲಿದೆ. ಈ ಕುರಿತು ಅಧ್ಯಯನವನ್ನೇ ನಡೆಸದೆ ಯೋಜನೆಯ ಅನುಷ್ಠಾನಕ್ಕೆ ಮುಂದಾಗಿರುವುದು ಮೂರ್ಖತನ. ಶರಾವತಿ ಪಂಪ್ ವಿದ್ಯುತ್ ಯೋಜನೆಗೆ ಸಮಸ್ತ ಕನ್ನಡಿಗರ ಪರವಾಗಿ ನಮ್ಮ ವಿರೋಧವನ್ನು ಈ ಮೂಲಕ ದಾಖಲಿಸುವುದಾಗಿ ಅವರು ಜಿಲ್ಲಾಧಿಕಾರಿಗಳಿಗೆ ನೀಡಿರುವ ಮನವಿಯಲ್ಲಿ ತಿಳಿಸಿದ್ದಾರೆ.
ಮನೋವಿಕಾಸ ಕರ್ಜಗಿ ಮತ್ತು ಈಡಲ್ ಗಿವ್ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ಮತ್ತು ಸಂಕಲ್ಪ ಟ್ರಸ್ಟ್ ಶಿರಸಿ ಸಹಯೋಗದಲ್ಲಿ ಛಾಯಾಗ್ರಹಣ ಮತ್ತು ವಿಡಿಯೋಗ್ರಫಿ ತರಬೇತಿ ಕಾರ್ಯಕ್ರಮವನ್ನು ನಗರದ ಅಯೋಧ್ಯ ಕಾಲೋನಿಯ ತರಬೇತಿ ಕೇಂದ್ರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಮನೋವಿಕಾಸ ಸಂಸ್ಥೆಯ ಹಣಕಾಸು ಮತ್ತು ಸಂಸ್ಥೆಯ ನಿರ್ವಾಹಕ ಅಧಿಕಾರಿಯಾದ ಶ್ರೀಮತಿ ಶುಭಾ ಪೈ ಇವರು ಉದ್ಘಾಟಿಸಿದರು. ಸಂಪನ್ಮೂಲ ವ್ಯಕ್ತಿಯಾದ ಧೀರಜ್ ಅವರು ತರಬೇತಿಯ ಮಹತ್ವವನ್ನು ತಿಳಿಸಿದರು ಹಾಗೂ ಮನೋವಿಕಾಸ ಸಂಸ್ಥೆಯ ಶ್ರೀ ಶ್ರೀಕಾಂತ್ ಹೆಗಡೆ, ಎಂಐಎಸ್ ಆಫೀಸರ್ ಮಾತನಾಡಿ ಮನೋವಿಕಾಸ ಕರ್ಜಗಿ ಸಂಸ್ಥೆಯ ಕಾರ್ಯವೈಖರಿಯ ಬಗ್ಗೆ ತಿಳಿಸಿದರು. ನಂತರ ಫಂಡ್ ರೈಸಿಂಗ್ ಆಫೀಸರ್ ಆದ ಶ್ರೀಮತಿ ನವನೀತಾ ಅವರು ಮಾತನಾಡಿ, ಇಂದಿನ ಕಾಲದಲ್ಲಿ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ತುಂಬಾ ಮುಂದುವರೆದಿದೆ. ನಿಮಗೆ ಇದು ಸುವರ್ಣಾವಕಾಶ, ಉಪಯೋಗ ಪಡೆದುಕೊಳ್ಳಿ ಎಂದು ಶಿಬಿರಾರ್ಥಿಗಳಿಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮನೋವಿಕಾಸ ಸಂಸ್ಥೆಯ ಸಿಬ್ಬಂದಿಗಳು ಹಾಜರಿದ್ದರು. ಕಾರ್ಯಕ್ರಮ ನಿರೂಪಣೆಯನ್ನು ಶ್ರೀ ಕುಮಾರ್ ಪಟ್ಗಾರ್, ಅಧ್ಯಕ್ಷರು, ಸಂಕಲ್ಪ ಟ್ರಸ್ಟ್ ಶಿರಸಿಯವರು ನಿರ್ವಹಿಸಿದರು. ಶಿರಸಿ ತಾಲೂಕಿನ ಶ್ರೀ ಕ್ಷೇತ್ರದ ಮಂಜುಗುಣಿಯ ವೆಂಕಟರಮಣ ದೇವಸ್ಥಾನದಲ್ಲಿ ನಡೆದ ವಾಲಿಮೋಕ್ಷ ತಾಳಮದ್ದಳೆ ಗಮನ ಸೆಳೆಯಿತು. ಮಂಜುಗುಣಿ ಶ್ರೀ ವೆಂಕಟರಮಣ ದೇವಸ್ಥಾನದ ಸಹಕಾರದಲ್ಲಿ ಶಬರ ಸಂಸ್ಥೆ ಸೋಂದಾ ಇವರಿಂದ ತಾಳಮದ್ದಲೆ ಯಶಸ್ವಿಯಾಗಿ ನಡೆಯಿತು. ಹಿಮ್ಮೇಳದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕೇಶವ ಹೆಗಡೆ ಕೊಳಗಿ ತಮ್ಮ ಇಂಪಾದ ಹಾಡುಗಾರಿಕೆಯಲ್ಲಿ ಜನರನ್ನು ರಂಜಿಸಿದರೆ, ಭರವಸೆಯ ಯುವ ಮದ್ದಳೆ ವಾದಕ ಅನಿರುದ್ಧ ಹೆಗಡೆ ಬೆಣ್ಣೆಮನೆ ಸಮರ್ಥ ಸಾಥ್ ನೀಡಿದರು. ಮುಮ್ಮೇಳದಲ್ಲಿ ವಾಲಿಯಾಗಿ ವಿದ್ವಾನ್ ಗಣಪತಿ ಭಟ್ ಸುಂಕದಗುಂಡಿ, ರಾಮನಾಗಿ ಮೋಹನ್ ಹೆಗಡೆ ಹೆರವಟ್ಟ, ಸುಗ್ರೀವನಾಗಿ ಎಂಎನ್ ಹೆಗಡೆ ಹಳವಳ್ಳಿ, ತಾರೆಯಾಗಿ ಕರುಣಾಕರ ಹೆಗಡೆ ಕಲ್ಲಳ್ಳಿ ತಮ್ಮ ವಾಗ್ಭರಿಯಿಂದ ಪ್ರೇಕ್ಷಕರನ್ನು ಪೌರಾಣಿಕ ಲೋಕಕ್ಕೆ ಕರೆದೊಯ್ದರು. ಮಂಜುಗುಣಿ ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀನಿವಾಸ್ ಭಟ್ ಕಲಾವಿದರಿಗೆ ಶಾಲು ಹೊದಿಸಿ ಗೌರವಿಸಿದರು. ಕರುಣಾಕರ ಹೆಗಡೆ ಸ್ವಾಗತಿಸಿದರು. ನಾಗರಾಜ್ ಜೋಶಿ ಸೋಂದಾ ವಂದಿಸಿದರು.
ಕೆಲವೊಬ್ಬರ ನಂಬಿಕೆ ಅದು. ನನಗೆ ಅಂಗ ಸಾಧನೆಗೆ ಬೇಕು ಅಂತೆಲ್ಲ ಇಟ್ಟುಕೊಳ್ಳುವುದು, ಅದು ಅವರ ಸಂಸ್ಕಾರವನ್ನು ಸೂಚಿಸುತ್ತದೆ. ಇರಲಿ, ಈ ವಿಷಯದಲ್ಲಿ ನಾನು ಯಾಕೆ ಇಷ್ಟು ಮಾತಾಡಬೇಕು? ಅದಕ್ಕಾಗಿ ನೀನು ನೋಡುತ್ತಲೇ ಇರು. ಕಾಲ.
ಶ್ರೀರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಸಾಗರದಲ್ಲಿ ಇಂದಿನಿಂದ ಅಕ್ಟೋಬರ್ 4ರವರೆಗೆ ನಡೆಯುವ ನವರಾತ್ರ ನಮಸ್ಯ ನವರಾತ್ರಿಯ ಕಾರ್ಯಕ್ರಮಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಸಮಿತಿಯ ಪದಾಧಿಕಾರಿಗಳು ಆಹ್ವಾನಿಸಿದರು. ಈ ಸಂದರ್ಭದಲ್ಲಿ ಸಂಚಾಲಕ ಮುರಳಿ ಗೀಜಗಾರು, ಪ್ರಧಾನ ಕಾರ್ಯದರ್ಶಿ ಪ್ರಸನ್ನ ಹೆಗಡೆ ಕೆರೆಕೈ, ಎನ್ವಿ ಹೆಗಡೆ ಮುತ್ತಿಗೆ, ಗುರುಪಾದ ಭೀಮನಕೋಣೆ, ರಮಾನಂದ ತಲವಾಟ, ವಿಎಂ ಹೆಗಡೆ, ರಾಜೇಶ್ ಹಾಜರಿದ್ದರು. ಸಮುದ್ರದಲ್ಲಿನ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಮೀನು ಮತ್ತಿತರ ಕಡಲ ಜೀವಿಗಳು ಸೇವಿಸುವುದರಿಂದ ಆಹಾರಕ್ಕಾಗಿ ಇವುಗಳನ್ನು ಉಪಯೋಗಿಸುವ ಮಾನವನ ಆರೋಗ್ಯದ ಮೇಲೆಯೂ ಇದರ ದುಷ್ಪರಿಣಾಮಗಳು ಉಂಟಾಗುತ್ತಿದ್ದು, ಸಮುದ್ರ ಮತ್ತು ಸಮುದ್ರ ತೀರವನ್ನು ಸ್ವಚ್ಛವಾಗಿಡುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಸಿಇಒ ಡಾ ದಿಲೀಷ್ ಶಶಿ ಹೇಳಿದರು. ಅವರು ಭಾನುವಾರ ರವೀಂದ್ರನಾಥ್ ಠಾಗೂರ್ ಬೀಚ್ನಲ್ಲಿ ಭಾರತೀಯ ಕೋಸ್ಟ್ ಗಾರ್ಡ್ ವತಿಯಿಂದ ಅಂತಾರಾಷ್ಟ್ರೀಯ ಕಡಲ ತೀರ ಸ್ವಚ್ಛತಾ ದಿನದ ಅಂಗವಾಗಿ ಆಯೋಜಿಸಿದ್ದ ಬೀಚ್ ಸ್ವಚ್ಛತಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಜಗತ್ತಿನಲ್ಲಿ ಜೀವಿಗಳ ಉದಯ ಸಮುದ್ರದಿಂದಲೇ ಆಗಿದೆ. ಆದರೆ ಪ್ರಸ್ತುತ ಮಾನವನಿಂದಲೇ ಸಮುದ್ರವು ಅತಿ ಹೆಚ್ಚು ಮಲಿನಗೊಳ್ಳುತ್ತಿದೆ. ಸಮುದ್ರಕ್ಕೆ ಸೇರುತ್ತಿರುವ ಮೈಕ್ರೋ ಪ್ಲಾಸ್ಟಿಕ್ಗಳು ಸಮುದ್ರ ಜೀವಿಗಳ ಮೂಲಕ ನಮ್ಮ ಮನೆಗಳಿಗೆ ತಲುಪುತ್ತಿವೆ. ಪ್ಲಾಸ್ಟಿಕ್ ಬಳಕೆ ತಡೆಯುವುದು ಯಾವುದೋ ಒಂದು ಇಲಾಖೆಯ ಕರ್ತವ್ಯವಾಗದೆ ಪ್ರತಿ ಮನೆಗಳಿಂದಲೂ ಸ್ವಚ್ಛತೆಯ ಪಾಠ ಆರಂಭವಾಗಬೇಕು. ಸಮುದ್ರ ತೀರವನ್ನು ಮಲಿನಗೊಳಿಸದೆ ಸ್ವಚ್ಛತೆಯನ್ನು ಕಾಪಾಡಬೇಕು. ಜಿಲ್ಲೆಯಲ್ಲಿ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಸ್ವಚ್ಛತಾ ಹಿ ಸೇವಾ ಪಾಕ್ಷಿಕ ಕಾರ್ಯಕ್ರಮ ನಡೆಯುತ್ತಿದ್ದು, ಎಲ್ಲ ಇಲಾಖೆಗಳ ಅಧಿಕಾರಿಗಳು ಇದರಲ್ಲಿ ಭಾಗವಹಿಸಿದ್ದು, ಜಿಲ್ಲೆಯಾದ್ಯಂತ ಸ್ವಚ್ಛತಾ ಕಾರ್ಯಕ್ರಮಗಳು ನಡೆಯುತ್ತಿದೆ ಎಂದರು. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಹಾಗೂ ನಗರದಲ್ಲಿರುವ ರಸ್ತೆ ಗುಂಡಿಗಳ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ರವಿವಾರ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು, ನಗರದ ನೂತನ ಪಂಡಿತ ಸಾರ್ವಜನಿಕ ಆಸ್ಪತ್ರೆಯ ಅವಧಿ ಮುಗಿದರೂ ಇದುವರೆಗೂ ಆಸ್ಪತ್ರೆ ಮುಂಭಾಗವಾಗಿಲ್ಲ. ಇದಕ್ಕೆ ಕಾರಣ ಈ ಆಸ್ಪತ್ರೆಯನ್ನು ಬೇಗ ಪ್ರಾರಂಭಿಸಿದರೆ ಅದು ಹಿಂದಿನ ಸರ್ಕಾರಕ್ಕೆ ಕ್ರೆಡಿಟ್ ಹೋಗುತ್ತದೆ ಎಂಬ ಆಶಾಭಾವನೆಯಿಂದ ಶಾಸಕ ಭೀಮಣ್ಣ ನಾಯ್ಕ ಅವರು ಆಸ್ಪತ್ರೆ ಪ್ರಾರಂಭ ಮಾಡುವುದನ್ನು ಮುಂದೆ ಹಾಕುತ್ತಾ ಬಂದಿದ್ದಾರೆ ಎಂದು ಅನಂತಮೂರ್ತಿ ಹೆಗಡೆ ಶಾಸಕರ ಮೇಲೆ ಆರೋಪ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನಗರದ ರಸ್ತೆಗಳು ಗುಂಡಿಮಯವಾಗಿವೆ. ಈಗ ಮಳೆ ಕಡಿಮೆಯಾಗಿ 15 ದಿನಗಳಾದರೂ ಇದುವರೆಗೂ ಯಾವುದೇ ರಸ್ತೆಯ ಗುಂಡಿಗಳನ್ನು ಮುಚ್ಚುವ ಕೆಲಸ ಮಾಡುತ್ತಿಲ್ಲ. ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಬಸ್ಸುಗಳ ವ್ಯವಸ್ಥೆ ಕಲ್ಪಿಸಲಾಗಿಲ್ಲ. ಇದರಿಂದ ಜನರು ಸಾರ್ವಜನಿಕವಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ. ಹೀಗಾದರೆ ಸಾರ್ವಜನಿಕರ ನೋವು ಕೇಳುವವರಾರು ಎಂದು ಆಗ್ರಹಿಸಿದರು. ಆದುದರಿಂದ ಶಾಸಕರಾದ ತಾವು ಇನ್ನು ಮೇಲಿಂದ ತಿಂಗಳಿಗೊಮ್ಮೆ ಕ್ಷೇತ್ರದಲ್ಲಿ ಇದ್ದು ಜನಸ್ಪಂದನೆ ಕಾರ್ಯಕ್ರಮ ಏರ್ಪಡಿಸಿ ಅಂದಾಗ ಮಾತ್ರ ಜನರ ಕುಂದುಕೊರತೆಗಳ ಕುರಿತು ತಮಗೆ ಅರಿವು ಮೂಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಯಶೀಲಗೌಡ, ಶಿವಾನಂದ ದೇಶಳ್ಳಿ, ಜಿಎಸ್ ಹೆಗಡೆ, ನಾರಾಯಣ ಹೆಗಡೆ ಮುಂತಾದವರು ಉಪಸ್ಥಿತರಿದ್ದರು.
ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರ್ಸಿಗೆ ಕೊಡುಗೆಯಾಗಿ ಕೊಟ್ಟಂತಹ ಆಸ್ಪತ್ರೆ ಎಲ್ಲಿ ಬೇಗ ಪ್ರಾರಂಭವಾದರೆ ಹಿಂದಿನ ಬಿಜೆಪಿ ಸರ್ಕಾರಕ್ಕೆ ಅದರ ಕ್ರೆಡಿಟ್ ಸಿಗ್ತದೆ ಎಂಬಂತಹ ಭಾವನೆಯಿಂದ ಈಗಿನ ಕಾಂಗ್ರೆಸ್ ಸರ್ಕಾರ ಮತ್ತು ಸನ್ಮಾನ್ಯ ಶಾಸಕರು ಆ ಆಸ್ಪತ್ರೆಯನ್ನು ಹಾಳು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಎಂಬುದಾಗಿ ಅನಿಸ್ತಾ ಇದೆ. ಯಾಕೆಂದರೆ ಕಳೆದ ಅಕ್ಟೋಬರ್ನಲ್ಲಿ ವೈದ್ಯರ ನೇಮಕಾತಿ ಇರ್ಬೋದು, ಯಂತ್ರೋಪಕರಣಗಳ ಪಟ್ಟಿ ಇರ್ಬೋದು, ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಆ ದಾಖಲಾತಿ ನಮಗೆ ಕೊಡ್ತಾ ಇದ್ದಾರೆ. ಹಾಗಿದ್ರೂ ಕೂಡ ಇನ್ನೂ ಯಾವುದೇ ರೀತಿಯ ಉತ್ತರ ಬಂದಿಲ್ಲ. ಮತ್ತು ವಿಶೇಷ ಅಂತಂದರೆ, ಹಿಂದೆ ಸರ್ಕಾರಿ ಆದೇಶದಲ್ಲಿ 112 ಕೋಟಿಗಳ ಹಣವನ್ನು ಕಟ್ಟಡಕ್ಕೂ 30 ಕೋಟಿ ಹಣವನ್ನು ಏನು ಯಂತ್ರೋಪಕರಣಗಳ ಮೀಸಲಿಟ್ಟಿದ್ರು, ಅದು 30 ಕೋಟಿ ಹೋಗಿ 5 ಕೋಟಿ 20 ಲಕ್ಷ ಆಗಿದೆ. ಅದನ್ನು ನಾವು ಹಲವಾರು ಬಾರಿ ಧ್ವನಿ ಎತ್ತಿಯಾಗಿದೆ, ಆರೋಪ ಮಾಡಾಗಿದೆ, ಉಪವಾಸ ಸತ್ಯಾಗ್ರಹ ಮಾಡಾಗಿದೆ, ಪ್ರತಿಭಟನೆ ಮಾಡಾಗಿದೆ, ಹಲವಾರು ಬಾರಿ ಅದನ್ನು ಕೇಳಾಗಿದೆ. ಆದರೂ ಕೂಡ ಶಾಸಕರು ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸ ಮಾಡಿಲ್ಲ. ಹಾಗಿದ್ದಾಗ್ಯೂ ಹಿಂದಿನ ಆದೇಶದಲ್ಲಿ ಸ್ಪಷ್ಟವಾಗಿ ಬರೆದಿತ್ತು, ಯಾವಾಗ ನಿಮಗೆ 80% ವರ್ಕ್ ಮುಗಿಯುತ್ತೋ, ಆಸ್ ಪರ್ ಟೆಂಡರ್ ಪ್ರಕಾರ 2023ರಲ್ಲಿ ಕಾಮಗಾರಿ ಮುಗಿಬೇಕಾಗಿತ್ತು, ಮುಗಿದಿಲ್ಲ. ಏನೋ ಕೋವಿಡ್ ಇತ್ತು, ಒಂದು ವರ್ಷ ಲೇಟ್ ಆಗಿದೆ ಅಂತ ಅನ್ಕೋಬಹುದು. ಈಗ ಹಲವಾರು ತಿಂಗಳ ಕಳೆದಿದೆ, 80% ವರ್ಕ್ ಮುಗಿದು ಯಾವುದೇ ರೀತಿಯ ಪ್ರಕ್ರಿಯೆ ಇಲ್ಲ. ಅದನ್ನು ಕೂಡ ನಾನು ದಾಖಲಾತಿ ತೆಗೆದುಕೊಂಡಿದ್ದೇನೆ RTIನಲ್ಲಿ. ಯಾವುದೇ ರೀತಿಯ ಪ್ರಕ್ರಿಯೆ ಆಗಿಲ್ಲ. ಮತ್ತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರಿಂಗ್ ವಿಭಾಗದಿಂದಲೂ ಕೂಡ ದಾಖಲಾತಿ ಸಿಕ್ಕಿದೆ. 80% as per the records 80% work ಆಗಿದೆಯೋ ಇಲ್ಲ ಅಂತೇಳಿ ಅದು ಕೂಡ ಆಗಿದೆ ಎಂಬುದಾಗಿ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ಇವತ್ತಿನ ದಿವಸ 80% ವರ್ಕ್ ಮುಗಿದಿದೆ ಅಂತ. ಒಟ್ಟು ಎಷ್ಟು ತಿಂಗಳಾಯಿತು ಅಂದರೆ 17/7ಕ್ಕೆ ನಾನು ಅಪ್ಲೈ ಮಾಡಿದ್ದೇನೆ. 17/7 ಅಂದರೆ 80% ವರ್ಕ್ ಮುಗಿದಿದೆ. ಆದರೂ ಕೂಡ ಇವ್ರು ಮಾಡ್ತಾ ಇಲ್ಲ. ಉದ್ದೇಶ ಏನಂದರೆ, ಇದನ್ನ ಈಗ ಮಾಡಿಬಿಟ್ರೆ ಹಿಂದಿನ ಸರ್ಕಾರ ಮಾಡಿರುವಂಥ ಆಸ್ಪತ್ರೆ ಎಂಬುದಾಗಿ ಕ್ರೆಡಿಟ್ ಹಿಂದಿನ ಸರ್ಕಾರ ಸಿಗ್ತದೆ. ಈಗ ದಿನೇಶ್ ಗುಂಡೂರಾವ್ ಅವರು ಕರೆಸ್ಕೊಂಡು ಇವರು ಲಾಸ್ಟ್ ಟೈಮು ಇದನ್ನು ಜಿಲ್ಲಾ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಕಟ್ಟಿರೋ ಬಿಲ್ಡಿಂಗನ್ನು ಎಲ್ಲ ಮಾಡಿರುವಂಥ ಆಸ್ಪತ್ರೆಯನ್ನು ಮತ್ತೆ ನಾವು ಜಿಲ್ಲಾಸ್ಪತ್ರೆ ಮಾಡ್ತೇವೆ ಅನ್ನುವಂಥ ಹೇಳೋ ಉದ್ದೇಶ ಏನು? ಈಗ ಇಷ್ಟು ದಿವಸ ಆದರೂ ಕೂಡ ಇಷ್ಟೆಲ್ಲ ಕಟ್ಟಡ ಮುಗಿದು ಎಲ್ಲವೂ ಕೂಡ ಆದರೂ ಕೂಡ ಯಾವುದೇ ರೀತಿ ಪ್ರಕ್ರಿಯೆ ಮಾಡಿ ಸುಮ್ಮನೆ ಕೂತ್ಕೊಂಡಂಥ ಉದ್ದೇಶ ಏನು ಅಂದರೆ, ಇದು ಹಿಂದೆ ರಾಜಕೀಯ ಉದ್ದೇಶ ಸ್ಪಷ್ಟ. ಈಗ ಇನ್ನೊಂದು 2 ವರ್ಷ ಹೀಗೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.